ನಮಸ್ಕಾರ. ಭಾರತ ವಿಂಡೀಸ್ ಮೊದಲ ಟೆಸ್ಟ್ ರೋಚಕ ಹೈಲೈಟ್ಸ್ ಇಲ್ಲಿದೆ. ಭಾರತ ಇನ್ನಿಂಗ್ಸ್ ಮತ್ತು ನೂರ ನಲವತ್ತು ರನ್ಗಳ ಬೃಹತ್ ಗೆಲುವು. ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ನಡುವಿನ ಮೊದಲ ಟೆಸ್ಟ್ ಅಹಮದಾಬಾದ್ ಟೆಸ್ಟ್ ಡೇ ತ್ರೀನಲ್ಲಿ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾನು ಭಾರತ ಮತ್ತು ವಿಂಡೀಸ್ ನಡುವಿನ ಮೊದಲ ಟೆಸ್ಟ್ನ ಡೇ ತ್ರೀನ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ವಿಂಡೀಸ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದಿದ್ದು ವೆಸ್ಟ್ ಇಂಡೀಸ್. ಹೀಗಾಗಿ ಮೊದಲು ಬ್ಯಾಟ್ ಮಾಡಿದ್ದು ವಿಂಡೀಸ್ ಕೇವಲ ನೂರ ಅರವತ್ತ ಎರಡು ರನ್ಗಳಿಗೆ ಆಲ್ಔಟ್ ಆಯಿತು. ಇನ್ನು ವಿಂಡೀಸ್ ಪರ ಗ್ರೇವ್ಸ್ ಮೂವತ್ತೆರಡು ರನ್ ಹೊಡೆದರೆ ಶೈ ಹೋಪ್ ಇಪ್ಪತ್ತಾರು, ನಾಯಕ ರೋಸ್ಟನ್ ಚೇಸ್ ಇಪ್ಪತ್ತ ನಾಲ್ಕು ರನ್ ಹೊಡೆದರು. ಇನ್ನು ಭಾರತದ ಪರ ಮೊಹಮ್ಮದ್ ಸಿರಾಜ್ ಅವರು ನಾಲ್ಕು ವಿಕೆಟ್ ಪಡೆದು ಮಿಂಚಿದರೆ ಬುಮ್ರಾ ಮೂರು, ಕುಲ್ದೀಪ್ ಯಾದವ್ ಎರಡು ವಿಕೆಟ್ ಪಡೆದರು. ಇನ್ನು ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ನಾನ್ನೂರ ನಲವತ್ತೆಂಟಕ್ಕೆ ಐದು ವಿಕೆಟ್ಗೆ ಡಿಕ್ಲೇರ್ ಮಾಡಿಕೊಂಡಿತ್ತು. ಭಾರತದ ಪರ ಕೆ ಎಲ್ ರಾಹುಲ್ ಹಂಡ್ರೆಡ್ ಹೊಡೆದರೆ ನಾಯಕ ಶುಭ್ಮನ್ ಗಿಲ್ ಐವತ್ತು, ಧ್ರುವ್ ಜುರೆಲ್ ನೂರ ಇಪ್ಪತ್ತೈದು, ಜಡೇಜಾ ನೂರ ನಾಲ್ಕು ರನ್ ಹೊಡೆದರು. ವಿಂಡೀಸ್ ತಂಡದ ಪರ ಇಲ್ಲಿ ರೋಸ್ಟನ್ ಚೇಸ್ ಎರಡು ವಿಕೆಟ್ ಅಷ್ಟೇ ಪಡೆದರು. ಅಂದರೆ ಭಾರತ ಈ ಒಂದು ಪಂದ್ಯದಲ್ಲಿ ವಿಂಡೀಸ್ ತಂಡವನ್ನ ನೂರ ಅರವತ್ತೆರಡಕ್ಕೆ ಕಟ್ಟಿಹಾಕಿ ನಾವು ನಾಲ್ಕುನೂರ ನಲವತ್ತ ಎಂಟು ರನ್ಗೆ ಡಿಕ್ಲೇರ್ ಮಾಡಿಕೊಂಡಿದ್ವಿ. ಅಂದರೆ ಭಾರತ ಇಲ್ಲಿ ಇನ್ನೂರ ಎಂಬತ್ತ ಆರು ರನ್ಗಳ ಲೀಡ್ ಅನ್ನ ಪಡೆದುಕೊಳ್ತು. ಅಂದರೆ Windies trail by two hundred eighty six runs ಅಂತ ಹೇಳ್ಬೋದು. ವಿಂಡೀಸ್ ಈ ಒಂದು ಪಂದ್ಯದಲ್ಲಿ ಕೂಡ ಇಲ್ಲಿ ಕೇವಲ ನೂರ ನಲವತ್ತಾರಕ್ಕೆ ಆಲ್ಔಟ್ ಆಯಿತು. ಇನ್ನು ವಿಂಡೀಸ್ ಪರ ಅತ್ನಜೆ ಮೂವತ್ತೆಂಟು ಹೊಡೆದರೆ ಗ್ರೇವ್ಸ್ ಇಪ್ಪತ್ತೈದು, ಇನ್ನು ಸೀಲ್ಸ್ ಇಪ್ಪತ್ತ ಎರಡು ರನ್ ಹೊಡೆದರು. ಇನ್ನು ಭಾರತದ ಪರ ಜಡೇಜಾ ನಾಲ್ಕು ವಿಕೆಟ್ ಪಡೆದರೆ ಮೊಹಮ್ಮದ್ ಸಿರಾಜ್ ಮೂರು, ಕುಲ್ದೀಪ್ ಯಾದವ್ ಎರಡು, ವಾಷಿಂಗ್ಟನ್ ಸುಂದರ್ ಒಂದು ವಿಕೆಟ್ ಪಡೆದು ಮಿಂಚಿದರು. ಅಂದರೆ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತದ ಪರ ಕೆ ಎಲ್ ರಾಹುಲ್ ಆಗಲಿ, ಇನ್ನು ಜಡೇಜಾ, ಧ್ರುವ್ ಜುರೆಲ್ ಸೆಂಚುರಿ ಬಾರಿಸಿದರೆ, ಇನ್ನು ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಇಲ್ಲಿ ನೂರ ನಲವತ್ತು ರನ್ಗಳ ಹಾಗೂ ಇನ್ನಿಂಗ್ಸ್ನ ಗೆಲುವು ದಾಖಲಿಸಿತು. ಟೀಮ್ ಇಂಡಿಯಾ ಪರ ಧ್ರುವ್ ಜುರೆಲ್ ಐದು ಸಿಕ್ಸ್ ಬಾರಿಸಿದರೆ Ravindra Jadeja ಮೂರು ಸಿಕ್ಸ್ ಬಾರಿಸಿ ಪಂದ್ಯಕ್ಕೆ ಗೆಲುವಿಗೆ ಕಾರಣರಾದರು. ಇನ್ನು ಭಾರತ ಈ ಒಂದು ಪಂದ್ಯವನ್ನ ಗಿಲ್ ನಾಯಕತ್ವದಲ್ಲಿ, ಗಿಲ್ಗೆ ಇದು ತವರಿನಲ್ಲಿ ಮೊದಲ ಟೆಸ್ಟ್ ಗೆಲುವಾಗಿದೆ. ಬಟ್ ಭಾರತ ಇಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ವಿಂಡೀಸ್ ತಂಡವನ್ನ ಧೂಳಿಪಟ ಮಾಡಿತು. Man of the match Ravindra Jadeja ಅವರಿಗೆ ಇಲ್ಲಿ ಕೊಡ್ತಾ ಇದ್ದಾರೆ. ರವೀಂದ್ರ ಜಡ ಜಡೇಜಾ ಬ್ಯಾಟಿಂಗ್ನಲ್ಲಿ ಹಂಡ್ರೆಡ್ ಪ್ಲಸ್ ರನ್ ಹೊಡೆದು, ಅಂದರೆ ಬಾಲಿಂಗ್ನಲ್ಲಿ ಕೂಡ ನಾಲ್ಕು ಪ್ರಮುಖ ವಿಕೆಟ್ ಅನ್ನ ಉರುಳಿಸಿದ್ರು. ಇದು ಏನಪ್ಪಾ ಅಂದ್ರೆ ಭಾರತ ಮತ್ತು ವಿಂಡೀಸ್ ನಡುವಿನ ಮೊದಲ ಟೆಸ್ಟ್ನ ರಣರೋಚಕ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.